ಗ್ರಾಮ ಸಭೆ ಎಂಬುದು ರಾಜಕೀಯ ವೇದಿಕೆಯಲ್ಲ, ಇದೊಂದು ಸರ್ಕಾರಿ ಕಾರ್ಯಕ್ರಮ. ಇಂತಹ ಸಭೆಗೆ ಗೈರಾಗಿರುವ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಮುಂದಿನ ಬಾರಿ ನಡೆಯುವ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಮತದಾರರು ಸೋಲಿಸುವ ಮೂಲಕ ಅವರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಶಾಸಕ ಎಸ್ಎಂ ನಾರಾಯಣಸ್ವಾಮಿ ಅವರು ಪ್ರಹಾರ ನಡೆಸಿದರು. ಬಂಗಾರಪೇಟೆ ತಾಲೂಕಿನ ದೊಡ್ಡವಲಗಮಾದಿ ಗ್ರಾಮದಲ್ಲಿ ದೊಡ್ಡವಲಗಮಾದಿ ಗ್ರಾಮ ಪಂಚಾಯಿತಿ ವತಿಯಿಂದ ಏರ್ಪಡಿಸಲಾಗಿದ್ದ ಗ್ರಾಮಸಭೆ ಕಾರ್ಯಕ್ರಮ ಜ್ಯೋತಿ ಬೆಳಗಿಸಿ ಮಾತನಾಡಿದ ಅವರು, ಜನರ ಕಷ್ಟ ಸುಖಗಳನ್ನು ಆಲಿಸುವ ನಿಟ್ಟಿನಲ್ಲಿ ಅವರ ಸಮಸ್ಯೆ ಇತ್ಯರ್ಥಪಡಿಸುವ ನಿಟ್ಟಿನಲ್ಲಿ ಸರ್ಕಾರ ಗ್ರಾಮ ಸಭೆಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಜರಿದ್ದಾರೆ. ಆದರೆ ಈ ಭಾಗದ ಗ್ರಾಮ ಪಂಚಾಯಿತಿ ಸದಸ್ಯರು ಗೈರುಹಾಜರು ಆಗಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರ ಈ ನಡೆ ಸಮಂಜಸವಲ್ಲ. ಶಾಸಕರು, ತಾಲೂಕು ಮಟ್ಟದ ಅಧಿಕಾರಿಗಳು ಈ ಗ್ರಾಮ ಪಂಚಾಯಿತಿಗೆ ಬಂದಿದ್ದು ಸದಸ್ಯರು ಹಾಜರಾತಿ ಇಲ್ಲದಿರುವುದು ಬೇಸರದ ಸಂಗತಿ. ಹಾಗಾಗಿ ಮುಂಬರುವ ಚುನಾವಣೆಯಲ್ಲಿ ಎಲ್ಲಾ ಸದಸ್ಯರನ್ನ ಸೋಲಿಸುವ ಮೂಲಕ ಬುದ್ಧಿ ಕಲಿಸಬೇಕು ಎಂದು ಸಾರ್ವಜನಿಕರಿಗೆ ಸೂಚನೆ ನೀಡಿದರು. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಫಲಪ್ರದವಾಗಿದೆ. ಬಡವರು, ಮಹಿಳೆಯರು, ಕೂಲಿ ಕಾರ್ಮಿಕರು ಪ್ರಗತಿಯ ದೃಷ್ಟಿಯಿಂದ ಅವರ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಸರ್ಕಾರ ಹತ್ತು ಹಲವು ಯೋಜನೆಗಳನ್ನು ರೂಪಿಸಿ ಯಶಸ್ವಿಯಾಗಿದೆ ಎಂದು ತಿಳಿಸಿದರು. ಹತ್ತನೇ ತರಗತಿಯಿಂದ ಉನ್ನತ ವಿದ್ಯಾಭ್ಯಾಸ, ವಿದೇಶ ವ್ಯಾಸಂಗ ಮಾಡಲು ಸ್ಕಾಲರ್ಶಿಪ್, ಅಂತರ್ಜಾತಿ ವಿವಾಹ ಆದವರಿಗೆ ಸಹಾಯಧನ ಸೇರಿದಂತೆ ವಸತಿ ನಿಲಯಗಳಲ್ಲಿ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಿದ್ಯಾರ್ಜನೆಗೆ ವಿಶೇಷ ಒತ್ತು ನೀಡಲಾಗಿದೆ. ಇಲಾಖೆಯಲ್ಲಿ ಸಿಗುವ ಅನುಕೂಲಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಂಜಲಿ ದೇವಿ ಅವರು ತಿಳಿಸಿದರು.
A double E water supply Suryaprakash ಅವರೇ, ಈ ಸಮಸ್ಯೆಗಳಲ್ಲಿ ಈ ಪಂಚಾಯತಿಯಲ್ಲಿ ಯಾವುದೂ ಸಮಸ್ಯೆಗಳಿಲ್ಲ, ಎಲ್ಲ ಸಮೃದ್ಧಿಯಾಗಿದೆ ಅಂತ ನಮ್ಮ ಭಾವನೆ. ಯಾಕಂದ್ರೆ ಇಡೀ ಇಲಾಖೆ ಅಧಿಕಾರಿಗಳು ಕರ್ಕೊಂಡು ನಿಮ್ಮೂರಿಗೆ ಬಂದಾಗ ಕೂಡ ನಿಮಗೆ ಯಾರೋ ಬರ್ತಾರೆ ಹೋಗ್ತಾರೆ ಬಿಡು ಅನ್ನೋ ಒಂದು ಬೇಜವಾಬ್ದಾರಿತನ. ಇವತ್ತು ನೀವೆಲ್ಲ ವೇದಿಕೆ ಅಧಿಕಾರಿಗಳಿಗೆ ಹೇಳ್ತೀನಿ, ಇವರಿಗೆ ಈ ಪಂಚಾಯಿತಿ ಇರ್ತಕ್ಕಂಥವ್ರಿಗೆ ಅಧಿಕಾರಿಗಳು ಶಾಸಕರು ಅಗತ್ಯ ಇಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ ಅಷ್ಟೇ. ಇವರೇ ಇಲ್ಲಿ ನೀವು ಪಂಚಾಯತ್ ಇನ್ಸ್ಪೆಕ್ಷನ್ ಹಾಕೋಬೇಕು, ಕೂತ್ಕೊಳ್ಳಿ. ಹಾಕೊಂಡು ಉದ್ಯೋಗ ಖಾತೆಯಲ್ಲಿ ಯಾರ್ಯಾರು ಏನು ಕೆಲಸ ಮಾಡಿದ್ದಾರೆ ಅವೆಲ್ಲವನ್ನು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ತಾಲೂಕು ಸಮಿತಿಗೆ ಮಾಹಿತಿ ಕೊಡಬೇಕು. ಯಾಕಂದ್ರೆ ಇವ್ರಿಗೆ ಯಾರಿಗೂ ಕೂಡ ಜವಾಬ್ದಾರಿ ಇರೋದ್ರಿಂದ ಏನು ನಾವು ಈ ಸಭೆಯಲ್ಲಿ ಅನುಮೋದನೆ ಮಾಡೋ ಅಗತ್ಯ ಇಲ್ಲ.
ಈ ವರ್ಷಕ್ಕೆ ನಾವು ಏನೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ರು ಬಹುಶಃ ಯಾರಿಗೂ ಅಗತ್ಯ ಇಲ್ಲದೆ ಇರೋದ್ರಿಂದ ನಾವು ಈ ಗ್ರಾಮ ಸಭೆಯಲ್ಲಿ ನಾವು ಏನನ್ನು ಕೂಡ ಅನುಮೋದನೆ ಮಾಡೋ ಅಗತ್ಯ ಇಲ್ಲ. ಇನ್ನು ಪಾಪ ನೀವೆಲ್ಲ ಅಕ್ಕ ತಂಗಿಯರು, ತಾಯಂದರು, ನೀವೆಲ್ಲ ಈ ಸಭೆಗೆ ಬಂದಿದ್ದೀರಿ. ನಿಮ್ಮ ಕಷ್ಟಗಳನ್ನು ನಾವು ಕೇಳಬೇಕು. ಯಾಕಂದರೆ ಸದಸ್ಯರು ಏನು ಮಾಡಿದ್ರೋ ಬಿಟ್ಟಿದ್ದಾರೋ ನಮಗೆ ನೀವೆಲ್ಲ ಓಟ್ ಹಾಕಿದ್ದೀರಿ ಅಲ್ಲಮ್ಮ. ಹಾಗಾಗಿ ನಾವು ನಿಮಗೆ, ನಿಮ್ಮ ಸಮಸ್ಯೆಗಳಿಗೆ ನಾನು ಮತ್ತು ನಮ್ಮ ಅಧಿಕಾರಿಗಳು ಸ್ಪಂದಿಸ್ತೇವೆ. ನಿಮ್ಮ ಸಮಸ್ಯೆಗಳೇನಿದೆ ಅದನ್ನು ಪರಿಹಾರ ಮಾಡಲಿಕ್ಕೆ ನಾವೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ, ಗ್ರಾಮ ಸಭೆ ಅಂದರೆ ಒಂದು ಜಾತಿ ಸಭೆ ಅಲ್ಲ, ಒಂದು ಪಕ್ಷದ ಸಭೆ ಅಲ್ಲ. ಇವತ್ತು ಜನ ನಿಮ್ಮನ್ನು ಆಯ್ಕೆ ಮಾಡೋದು ರಾಜಕೀಯ ಮಾಡಿ ಅಂತಲ್ಲ. ರಾಜಕೀಯ ಮಾಡಿ ಪಾರ್ಟಿಗೆ ಬಂದಾಗ ಚುನಾವಣೆ ರಾಜಕೀಯ ಮಾಡಿ. ಇವತ್ತು ಯಾರು ಬಂದಿಲ್ಲ, ಯಾರು ಜನರ ಬಗ್ಗೆ ಆಸೆ ತೋರ್ತಾರೆ, ಮುಂದಿನ ಚುನಾವಣೆಯಲ್ಲಿ ಅವ್ರನ್ನ ಚೀಮಾರಾಗಿ ಸೋಲ್ಸ್ಬೇಕು. ಯಾಕಂದ್ರೆ ಜನರ ಸಮಸ್ಯೆ ಕೇಳೋದಕ್ಕೆ ಇಡೀ ತಾಲೂಕಿನ ಅಧಿಕಾರಿಗಳು, E O, C D P O, agriculture officer, horticulture officer, B E O, ನಾನು, ಪೊಲೀಸ್ ಇಲಾಖೆ, BESCOM, A double E, water supply, P W D, ನಮಗೆ ಕೆಲಸ ಇಲ್ವಾ? ನಾವು ಶೋಕ್ ಬಂದಿದ್ದೀವಿ ಇಲ್ಲಿ, ನಮಗೂ ಕೆಲಸ ಇದ್ದಾವೆ, ಪಾಪ ಇವತ್ತು ನಿಮಗೂ ಕೆಲಸ ಇತ್ತು. ಹಾಗಾಗಿ ನೀವು ಆ ಯಾವ ಮೆಂಬರ್ಗಳು ಬೇಜವಾಬ್ದಾರಿಯಿಂದ ದುರಹಂಕಾರದಿಂದ ನಡ್ಕೊಳ್ತಾರೆ, ಮುಂದಿನ ಚುನಾವಣೆಯಲ್ಲಿ ಅವ್ರಿಗೆ ನೀವು ಬುದ್ಧಿ ಕಲಿಸಬೇಕು. ಗ್ರಾಮ ಸಭೆ ಅಂದ್ರೆ ಇದು ಒಂದು ಪಾರ್ಟಿ ಫಂಕ್ಷನ್ ಅಲ್ಲ. ಗ್ರಾಮ ಸಭೆ ಅಂದ್ರೆ ಜನರ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಬರ್ತಕ್ಕಂಥ ಸಭೆ. ಇಷ್ಟು ಸಭೆಗಳನ್ನು ಮಾಡಿದ್ವಿ, ಇಷ್ಟೊಂದು ಬೇಜವಾಬ್ದಾರಿ ಸದಸ್ಯರನ್ನ ನಾನು ನೋಡೇ ಇಲ್ಲ. ಈ ಪಂಚಾಯತ್ ಇರ್ತಕ್ಕಂಥ ಬೇಜವಾಬ್ದಾರಿ ಸದಸ್ಯರನ್ನ ನಾನು ಎಲ್ಲೂ ಪಂಚಾಯತಿ ನೋಡಿಲ್ಲ. ಹಾಗಾಗಿ ನಾವು ಹೆಚ್ಚಿಗೆ ಭಾಷಣ ಮಾಡೋದು ಬೇಡ. ಸರ್ಕಾರ ಅನೇಕ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಹೆಣ್ಣು ಮಕ್ಕಳಿಗೆ. ಯಾಕೆಂದ್ರೆ ನೀವು ಪಾಪ ಅಮಾಯಕ ಜನ, ನೀವೆಲ್ಲ ಕೂಡ ಸರ್ಕಾರವನ್ನು ನಂಬಿಕೊಂಡು ನಮ್ಮನ್ನು ನಂಬಿಕೊಂಡು ಮತ ಹಾಕಿರ್ತಕ್ಕಂಥ ಜನ ನೀವು. ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡಬೇಕಾದ್ದು ನಮ್ಮ ಜವಾಬ್ದಾರಿ ಕೂಡ. ಆ ಜವಾಬ್ದಾರಿಯನ್ನು ನಾವು ಖಂಡಿತ ಮಾಡಿದ್ದೇವೆ, ಮುಂದೆ ಕೂಡ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ, ಇವತ್ತು ನಮ್ದು ಯಾವ್ದಾದ್ರು ಸಮಸ್ಯೆಗಳಿದ್ದರೆ ಬಂದು ತಿಳಿಸ್ಬೇಕು ವೇದಿಕೆಯಲ್ಲಿ ಅಂತೇಳಿ ತಮ್ಮೆಲ್ಲರೂ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.